ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಕಲ್ಲಾಪು ಪ್ರದೇಶ. ಒಂದು ಕಡೆ ಶಾಲೆ ಹಾಗೂ ಮತ್ತೊಂದು ಕಡೆ ಮಾರ್ಕೆಟ್ ಇದ್ದು ಜನ ನಿಬಿಡವಾದಂತಹ ಈ ಪ್ರದೇಶ. ಇಲ್ಲಿ ಒಂದು ಯೂ ಟರ್ನ್ ಇದೆ. ಇಲ್ಲಿ ಒಂದು ಅವೈಜ್ಞಾನಿಕವಾದಂತಹ ಒಂದು ಸರ್ಕಲ್ ಇದೆ. ಅವೈಜ್ಞಾನಿಕವಾದ ರಸ್ತೆ, ಅವೈಜ್ಞಾನಿಕವಾದಂತಹ ಒಂದು ಸರ್ಕಲ್. ವಾಹನಗಳು ತುಂಬ ಕಷ್ಟಪಟ್ಟು ಒಂದು ಲೆಫ್ಟ್ ಟರ್ನಿಗೆ ತೆಗೆದು ಮತ್ತೆ ರೈಟ್ ಟರ್ನಿಗೆ ತೆಗೆದು ಹೋಗುವ ಕಾರಣ ಇಲ್ಲಿ ಎಲ್ಲರಿಗೂ ಗೊಂದಲ ಆಗುವ ರೀತಿಯಲ್ಲಿ ಇಲ್ಲಿ ರಸ್ತೆಯನ್ನು ದಾಟಬೇಕಾಗಿದೆ. ಇಲ್ಲಿ ಶಾಲೆ ಬಿಟ್ಟ ಸಂದರ್ಭದಲ್ಲಿ ಶಾಲೆಯ ಮಕ್ಕಳು ಇಲ್ಲಿ ದಾಟಬೇಕಾದರೆ, ಅದೇ ರೀತಿ ನಾಗರಿಕರು ಕೂಡ ಇಲ್ಲಿ ರಸ್ತೆಯನ್ನು ದಾಟಬೇಕಾದರೆ ತುಂಬ ಕಷ್ಟಪಡಬೇಕಾಗ್ತದೆ. ಮಕ್ಕಳು ಅಥವಾ ನಾಗರಿಕರು ಇಲ್ಲಿ ರಸ್ತೆಯನ್ನು ದಾಟುವ ಸಂದರ್ಭದಲ್ಲಿ ಅಪಘಾತಗಳಿಗೆ ಹೆಚ್ಚಿನ ಅವಕಾಶ ಇರ್ತದೆ. ಅದೇ ರೀತಿ ಟ್ರಾಫಿಕ್ ಕೂಡ ತುಂಬ ಬ್ಲಾಕ್ ಆಗಿರ್ತದೆ.
ರಾಷ್ಟ್ರೀಯ ಹೆದ್ದಾರಿ ಕಲ್ಲಾಪು ಅರ ಅರವತ್ತಾರು ಕಲ್ಲಾಪಿನಲ್ಲಿ ಸಾಕಷ್ಟು ವರ್ಷಗಳಿಂದ ವಾಹನಗಳ ದಟ್ಟಣೆ ಜಾಸ್ತಿ ಆಗ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು, ಕಾರ್ಮಿಕರು, ಮಹಿಳೆಯರು, ಸಣ್ಣ ಪುಟ್ಟ ಮಕ್ಕಳು ಕೂಡ ರಸ್ತೆ ದಾಟುವಂಥ ಪರಿಸ್ಥಿತಿ ನೀವು ಕಾಣ್ಬೋದು. ಆ ರಸ್ತೆಯನ್ನು ದಾಟುವಂಥ ಜನರ ಈ ಒಂದು ಬೇಡಿಕೆಯನ್ನು ಅದು ಕೂಡ ಇಲ್ಲಿ ವ್ಯಾಪಕವಾಗ್ತಾ ಇದೆ. ಆದರೆ ಇಲ್ಲಿ ಯಾವುದೇ ರೀತಿಯಲ್ಲಿ ರಸ್ತೆ ದಾಟಬೇಕಂತ ಒಂದು ವ್ಯವಸ್ಥೆ ಏನೂ ಇಲ್ಲ. ಇಲ್ಲಿ ಜನ ಜನರು ಅಥವಾ ಪ್ರತಿನಿಧಿಗಳು ಮಾಡಲೇ ಇಲ್ಲ. ಯಾವುದೇ ಅಧಿಕಾರಿಗಳೇ ಮನವಿ ಕೊಟ್ಟರು ಕೂಡ ಈ ಒಂದು ಸಮಸ್ಯೆಯ ಪರಿಹಾರ ಆಗ್ತಾನೆ ಇಲ್ಲ.
ತೊಕ್ಕೋಟಿಂದ ಕಲ್ಲಾಪಿಗೆ ಬರುವಂಥದ್ದು ಒಂದು ಸರ್ವಿಸ್ ರಸ್ತೆ ಇಲ್ಲ, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ. ತುಂಬ ಡೇಂಜರಾಗಿ ಈ ಪ್ರದೇಶ ಇರುತ್ತದೆ. ಯಾವಾಗಲೂ ಅಪಘಾತ, ಒಂದೇ ಒಂದು ದಿವಸ ಅಪಘಾತ ತಪ್ಪುವುದಿಲ್ಲ.
ಕಲ್ಲಾಪು ಜುಮ್ಮಾ ಮಸೀದಿ ಎದುರುಗಡೆ ನಾವೆಲ್ಲ ಇದ್ದೇವೆ, ಹೈವೇಯ ಮುಂದುಗಡೆ ಇದ್ದೇವೆ. ಕೆಲವೊಮ್ಮೆ ಈಗ ನಾವು ಮಸೀದಿಗೆ ಬರುವಾಗಲೇ ಉಂಟಲ್ಲ, ಒಂದು ಆ ಕಡೆಯಿಂದ ಈ ಕಡೆ ನಮಗೆ ಪಾಸ್ ಆಗಬೇಕಿದ್ರೆ ಕ ಕಮ್ಮಿ ಅಂದರೆ ಒಂದು ಫೈವ್ ಟೆನ್ ಮಿನಿಟ್ಸ್ಗಳು ಎಲ್ಲ ಹಿಡಿಯುತ್ತದೆ. ಯಾವಾಗ ನೋಡಿದರೂ ಹೆವಿ ಟ್ರಾಫಿಕ್ ಇರ್ತದೆ. ಇಲ್ಲಿ ಕೇವಲ ಒಬ್ಬರೇ ಪೊಲೀಸ್ ಯಾವಾಗಲೂ ಇರ್ತಾರೆ, ಅವರಿಗೆ ಕೂಡ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಒಬ್ಬರೇ ಇರುವಾಗ ತುಂಬ ಹೆವಿ ಟ್ರಾಫಿಕ್ ಇರುವುದರಿಂದ ಅವರಿಗೆ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಇಲ್ಲಿ ತುಂಬ ಜೀವಹಾನಿ ಕೂಡ ಆಗಿದೆ ಕೆಲವು ಆಕ್ಸಿಡೆಂಟ್ ಅದು ಮುಖಾಂತರ ಎಲ್ಲ. ಸುಮಾರು ಹತ್ತು ಇಪ್ಪತ್ತು ವರ್ಷದಿಂದ ಇಲ್ಲಿ ಈ ಪ್ರಾಬ್ಲಮ್ ಆಗ್ತಾ ಉಂಟು.
ಶಾಲೆ ಮಕ್ಕಳು ಇದ್ದಾರಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಉಂಟು ಯಾವಾಗಲೂ. ಒಂದು ಪೊಲೀಸ್ನವರನ್ನು ಹಾಕ್ತಾರೆ, ಅದು ಅವನು ಆ ಕಡೆ ನೋಡಬೇಕಾ ಈ ಕಡೆ ನೋಡಬೇಕಾ ಯಾವುದಂತ ನೋಡೋದು ಅವನು. ಇಲ್ಲಿ ಯಾವಾಗಲೂ ಇದೆ ಟ್ರಾಫಿಕ್ ಫುಲ್ಲು ಜಾಮ್ ಆಗ್ತಾ ಇರ್ತದೆ. ಇಲ್ಲಿ ಆಕ್ಸಿಡೆಂಟು ದಿನಕ್ಕೆ ದಿವಸಕ್ಕೆ ಮೂ ಎರಡು ಮೂರು ಸಾರಿ ಆಗ್ತಾ ಉಂಟು. ಎಷ್ಟು ಸಾರಿ ಕಂಪ್ಲೇಂಟ್ ಕೊಟ್ಟರು ಯಾರು ಏನು ಮಾಡಲಿಕ್ಕಿಲ್ಲ, ಕೇಳುವವರು ಇಲ್ಲ, ನೋಡುವವರು ಮಾತ್ರ ನಾವು.
ಮಂಗಳೂರಿನಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಒಂದು ಹೈವೇಯಲ್ಲಿ ಯಾವಾಗಲೂ ಟ್ರಾಫಿಕ್ ಬ್ಯುಸಿಯಾಗಿರ್ತದೆ. ಒಂದು ಕಡೆಯಲ್ಲಿ ಸ್ಕೂಲ್ ಉಂಟು, ಸ್ಕೂಲ್ನಿಂದ ಒಂದು ಐನೂರು ಮಕ್ಕಳು ಆಚೆ ಕಡೆಗೆ ಪಾಸ್ ಆಗ್ತಾರೆ. ಅದರಿಂದ ಮಕ್ಕಳಿಗೆ ಒಂದು ವ್ಯವಸ್ಥೆ ಸಹ ಇಲ್ಲ. ನಾಲ್ಕು ಕಡೆಯಿಂದಲೂ ನೋಡ್ತಾ ಇರಬೇಕು. ಒಂದು ಕಡೆಯಲ್ಲಿ ಎದುರು ಕಡೆಯಲ್ಲಿ ಬರುವಂತಹ ಗಾಡಿ, ಇನ್ನೊಂದು ಕಡೆಯಲ್ಲಿ ಲೆಫ್ಟ್, ಮತ್ತೊಂದು ರೈಟು, ಒಂದು ಕಡೆಯಲ್ಲಿ ಮಕ್ಕಳು, ಒಂದು ಕಡೆಯಲ್ಲಿ ಹಿರಿಯರು, ಎಲ್ಲರೂ ಆಚೆ ಈಚೆ ದಾಟುವಾಗ ಯಾವ ರೀತಿ ಯಾವ ರೀತಿಯಾಗಿ ನೋಡಬೇಕಂತ ಅವರ ಮನಸ್ಸಿನಲ್ಲಿರುತ್ತದೆ. ಲಾಸ್ಟಾಗಿ ಎಷ್ಟೋ ಜೀವಗಳು ಇದರಲ್ಲಿ ಬಲಿ ಬಲಿಯಾಗಿದೆ.
ಈ ಹೆದ್ದಾರಿಯಲ್ಲಿ ಅಲ್ಲಲ್ಲಿ ಹೊಂಡಗಳಾಗಿ ಈ ಹೊಂಡಗಳೆಲ್ಲ ಇಲ್ಲಿಯ ದೊಡ್ಡ ಮೃತ್ಯುಕೂಪಗಳಾಗಿವೆ. ಈ ಪ್ರದೇಶದಲ್ಲಿ ಹಲವಾರು ಅಪಘಾತಗಳು. ಈ ಹೆದ್ದಾರಿ ಅಂದರೆ ಅಪಘಾತ ಅಂದರೆ ಹೆದ್ದಾರಿಗೆ ಇನ್ನೊಂದು ಹೆಸರು ಎಂಬಂತೆ ಇಲ್ಲಿ ಆಗಾಗ ಹೆಚ್ಚಿನ ಅಪಘಾತಗಳು ನಡೀತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಇಲಾಖೆಗೆ ಸಾಕಷ್ಟು ಬಾರಿ ನಾವು ಮನವಿಯನ್ನು ಕೊಟ್ಟರೂ ಕೂಡ ಹೆಚ್ಚಿನ ಸ್ಪಂದನೆ ನಮಗೆ ಸಿಗ್ತಾ ಇಲ್ಲ. ಸರ್ವಿಸ್ ರೋಡಿಗಾಗಿ ಹಲವಾರು ವರ್ಷ ಹಲವಾರು ವರ್ಷಗಳಿಂದ ನಾವು ಸರ್ವಿಸ್ ರೋಡ್ನ ಬಗ್ಗೆ ಹಾಗೂ ಅಂಡರ್ ಪಾಸ್ನ ಬಗ್ಗೆ ಮನವಿ ಸಲ್ಲಿಸಿದ್ದರೂ ಇಷ್ಟವರೆಗೆ ಇಲಾಖೆಯಿಂದ ಇದಕ್ಕೆ ಸ್ಪಂದನೆ ಸಿಗ್ತಾ ಇಲ್ಲ.
ನಾವು ಈ ಒಂದು ಅಪಘಾತ ತಡೆಯುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮೀಟ್ ಆಗಿದ್ದೇವೆ. ಇಲ್ಲಿ ಟ್ರಾಫಿಕ್ ಎ ಸಿ ಪಿ ಇದ್ದಾರೆ, ಅವರನ್ನು ಕೂಡ ಮೀಟ್ ಮೀಟಾಗಿ ಸಾಕಷ್ಟು ಮನವಿಯನ್ನು ಕೊಟ್ಟಿದ್ದೇವೆ. ಇಲ್ಲಿ ಒಂದು ಅಂಡರ್ ಪಾಸ್ ಮಾಡಬೇಕು, ಮತ್ತೊಂದು ಸಿಗ್ನಲ್ ವ್ಯವಸ್ಥೆ ಮಾಡಿ ಜನರಿಗೆ ಅನುಕೂಲ ಮಾಡಬೇಕಂತ ಹೇಳಿ ತುಂಬ ಇಲ್ಲಿ ಪ್ರಯತ್ನ ಮಾಡಿದ್ದೇವೆ. ಆದರೆ ನಮ್ಮ ಯಾವುದೇ ಮನವಿಗೆ ಇಲ್ಲಿನ ಜಿಲ್ಲಾ ಜಿಲ್ಲಾಡಳಿತವಾಗಲಿ ಅಲ್ಲ ಅಥವಾ ಅಧಿಕಾರಿಗಳಾಗಲಿ ಇಲ್ಲಿನ ಪೊಲೀಸ್ ಇಲಾಖೆಯಾಗಲಿ ಯಾವುದೇ ಮನ್ ನಮ್ಮ ಮನವಿಗೆ ಸ್ಪಂದನೆ ಕೊಡ್ತಾ ಇಲ್ಲ. ಅದೇ ರೀತಿಯಲ್ಲಿ ನಾವು ಜನಪ್ರತಿನಿಧಿಗಳಾದ ಶಾಸಕರನ್ನು, ಅದೇ ರೀತಿಯಲ್ಲಿ ಸಂಸದರನ್ನು ಕೂಡ ಭೇಟಿಯಾಗಿದ್ದೇವೆ. ಅವರು ಕೂಡ ಈ ಒಂದು ಸಮಸ್ಯೆಗೆ ಮನವಿಗೆ ಸ್ಪಂದನೆ ಕೊಡ್ತಾ ಇಲ್ಲ.
ಇಲ್ಲಿಗೆ ಈಗ ಅಗತ್ಯವಾಗಿ ಉಂಟಲ್ಲ ಅಂಡರ್ ಪಾಸ್ ಆಗಬೇಕಾಗಿದೆ. ಅದೊಂದು ಆಗಬೇಕು, ಬೇಗ ಆಗಬೇಕಂತ ನಾವು ನಿಮ್ಮ ಮೀಡಿಯಾ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲದಿದ್ದರೆ ನಮ್ಮ ಎಮ್ ಎಲ್ ಎ ಎಂ ಪಿಗಳೆಲ್ಲ ಉಂಟಲ್ಲ, ಈ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮ್ಮ ಇಲ್ಲಿಗೆ ಏನಾದರೂ ಒಂದು ಶಾಶ್ವತ ಪರಿಹಾರ ಸಿಗಬೇಕಾಗಿ ನಾವು ಕೇಳಿಕೊಳ್ತಿದ್ದೇವೆ.
ಇಲ್ಲಿ ನಮಗೆ ಅಂಡರ್ ಪಾಸ್ ಬೇಕಾಗಿದೆ. ಅದರಿಂದ ಟೂ ವೀಲರ್ಗಳು ಹಾಗೂ ಶಾಲೆಗೆ ದಾಟುವ ಮಕ್ಕಳು, ಶಾಲೆಗೆ ಹೋಗುವಂಥ ಮಕ್ಕಳು ಹಾಗೂ ಮಂಗಳೂರಿಗೆ ಕೆಲಸಕ್ಕೆ ಹೋಗುವಂಥ ನಾಗರಿಕರು ಎಲ್ಲರಿಗೂ ಆ ಅಂಡರ್ ಪಾಸ್ ಮುಖಾಂತರ ರಸ್ತೆ ಸಿಕ್ಕಿದರೆ ಹೆಚ್ಚಿನ ಇಲ್ಲಿಯ ಸಮಸ್ಯೆಗಳು ಬಗೆಹರಿಸಬಹುದು.
ಕೂಡಲೇ ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಅಂಡರ್ ಪಾಸ್ ವ್ಯವಸ್ಥೆಯನ್ನು ಮಾಡಿ ಇಲ್ಲಿಯ ಜನರ ಜನರಿಗೆ ಏನೋ ಅಪಘಾತ ಆದ ಆಗದಂತೆ ನಮ್ಮನ್ನು ನೋಡಿಕೊಳ್ಳಬೇಕು.
ಇಲ್ಲಿ ನಮ್ಮ ಬೇಡಿಕೆ ಅಂತ ಹೇಳಿದರೆ ಇಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಡಿವೈಡರ್ ಮಾಡಬೇಕು. ಅದೇ ರೀತಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ, ಅಂಡರ್ ಪಾಸ್ ಮತ್ತು ರಸ್ತೆ ದಾಟಲಿಕ್ಕೆ ಬೇಕಾದಂಥ ಒಂದು ಸುಸಜ್ಜ ವ್ಯವಸ್ಥೆಯನ್ನು ಮಾಡಬೇಕು. ಅದೇ ರೀತಿ ಸಿಗ್ನಲ್ ಅಳವಡಿಸಬೇಕು ಅಂತ ಇಲ್ಲಿ ಡಿಮಾಂಡ್ ಇಟ್ಟಿದ್ದಾರೆ. ನಾವು ಈ ನಾಗರಿಕ ಸಮಿತಿ ವತಿಯಿಂದ ಒಂದು ಪ್ರತಿಭಟನೆ ಕೂಡ ನಾವು ಆಯೋಜಿಸಲು ತೀರ್ಮಾನಿಸಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಇದರ ಒಂದು ಈ ಒಂದು ವ್ಯವಸ್ಥೆ ಮಾಡದೇ ಇದ್ದರೆ ನಾವು ಖಂಡಿತವಾಗಿಯೂ ನಾಗರಿಕರನ್ನು ಒಗ್ಗೂಡಿಸಿಕೊಂಡು ಒಂದು ಪ್ರತಿಭಟನೆ ಆಯೋಜಿಸಲು ತೀರ್ಮಾನಿಸಿದ್ದೇವೆ.
ಇನ್ನೂ ಹಲವು ಜೀವಗಳು ಇದರಲ್ಲಿ ಬಲಿಯಾಗಬಾರದು. ಇನ್ನೂ ಸಹ ಇದಕ್ಕೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಿಸಿ ಇದಕ್ಕೆ ಬೇಕಾದವನ್ನು ಪರಿಹಾರವನ್ನು ಕಂಡು ಹಿಡಿಬೇಕಂತ ತಮ್ಮ ಅಧಿಕಾರಿಯಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇ ಇದ್ದೇವೆ.